ಸರ್, ನನ್ನ ಹೆಸರು ಶರತ್ ಪಟೇಲ್ ಏನಂತ ಹೇಳ್ಬಿಟ್ಟು, ಇದು ಬಂದು ಬೆಳಗುಂಬ ಗ್ರಾಮ, ಮಾಗಡಿ ತಾಲೂಕು, ರಾಮನಗರ ಡಿಸ್ಟಿಕ್ಕು. ಇಲ್ಲಿ ನಾವು ಒಂದು ಪಟೇಲ್ sheep farming ಅಂತ ಒಂದು ಚಿಕ್ಕದಾಗಿ ಒಂದು ಫಾರ್ಮ್ ಮಾಡಿದ್ದೀವಿ. ಇದು ಬಂದು ನಾವು ಆಲ್ರೆಡಿ 3 ಇಯರ್ಸ್ ಬ್ಯಾಕಿಂದ ನಡ್ಸ್ಕೊಡ್ತಾ ಬಂದಿದ್ದೀವಿ. ಇದು ಬಂದು 17 by 31 square feet ಇದೆ. ಇವತ್ತು ನಮ್ಮ ಶೆಡ್ನ ನಿಮಗೆ ಇಂಟ್ರೊಡ್ಯೂಸ್ ಮಾಡ್ತೀವಿ, ಬನ್ನಿ ಸರ್.
ಸರ್, ಇದೇ ನಮ್ಮ ಪಟೇಲ್ sheep farming ಅಂತ ಹೇಳಿ.
ಹಾಂ,
ನಾವಿಲ್ಲಿ ಕಳೆದ 3 ವರ್ಷದಿಂದ ಟಗರು ಸಾಕಾಣಿಕೆ ಮಾಡ್ತಾ ಇದ್ದೀವಿ. ಇಲ್ಲಿ ನಾವು ಸ್ಟಾರ್ಟಿಂಗು 30 ಶಿಪ್ಸಿಂದ ಸ್ಟಾರ್ಟ್ ಮಾಡಿ ಇವತ್ತು 50 ತನಕ ರೀಚ್ ಆಗಿದ್ದೀವಿ.
ಓಕೆ ಓಕೆ
ಆಲ್ಮೋಸ್ಟ್ ಅಲ್ಲಿ ನಾವು ಈಗ ಇವತ್ತಿನ ಮಾರ್ಕೆಟಿಂಗಲ್ಲಿ ಒಳ್ಳೆ ಮಾರ್ಕೆಟಿಂಗಲ್ಲಿ ಮಾಡ್ತೀವಿ ಸರ್ ನಾವಿಲ್ಲಿ. ಸರ್, ನಾವು ಸೆಕೆಂಡ್ ಲಾಕ್ಡೌನ್ ಕೋವಿಡ್ ಟೈಮಲ್ಲಿ ಸ್ಟಾರ್ಟ್ ಮಾಡಿದ್ದು. ಯಾಕೆಂದರೆ ಎಲ್ಲ ಕೂಡ ಫ್ರೀ ಆಗಿದ್ವಿ, ಮನೆ ಹತ್ರ ಇದ್ವಲ್ಲ, ಆ ಕಾರಣಕ್ಕೋಸ್ಕರ ಈಗ ನಾವು ಕೂಡ ಒಂದು ಕಡೆ ನೋಡಿ ಮಾಡಬೇಕು ಅಂತ ಒಂದು ಮನಸ್ಸಿಂದ ಇತ್ತು, ಅವತ್ತಿಂದ ಮಾಡಿತ್ತು, ಅದು ಮಾಡೋದಕ್ಕೆ ಆಗಿರಲಿಲ್ಲ.
ಹ್ಞೂ
ಸೆಕೆಂಡ್ ಲಾಕ್ಡೌನ್ ಆದಮೇಲೆ ಸ್ವಲ್ಪ ನಾವು ಸ್ಟಾರ್ಟ್ ಮಾಡಿದ್ವಿ. ಒಂದು 30 ಮರಿಗಳು ತಂದು ಸ್ಟಾರ್ಟ್ ಮಾಡಿ ಈಗ ಈ ಲೆವೆಲ್ಗೆ ರೀಚ್ ಆಗಿದೆ ಸರ್ ನಾವು.
ಓಕೆ.
ಸರ್, ಈಗ ಒಂದು ಟೈಮ್ ಇನ್ವೆಸ್ಟ್ ಮಾಡ್ತೀವಿ ಅಂತ ಹೇಳ್ಬಿಟ್ಟು ದೊಡ್ಡದಾಗೂ ಮಾಡೋಕ್ಕಾಗಲ್ಲ ಸರ್. ಯಾಕೆಂದರೆ ಈಗ ಸರ್ ಎಲ್ಲರೂ ದೊಡ್ಡದಾಗಿ ಮಾಡೋರಲ್ಲ, ಆಲ್ಮೋಸ್ಟ್ ಅಲ್ಲಿ ದೊಡ್ಡ ರೈತರುಗಳು ಮಾಡೋದು ಸರ್ ಈಗ. ಯಾಕೆಂದ್ರೆ ನಾವು ಮಾಡೋದೆಲ್ಲ ಚಿಕ್ಕ ರೈತರು. ಏನಂದ್ರೆ 1 ಲಕ್ಷ 2 ಲಕ್ಷದಲ್ಲಿ ಸ್ಟಾರ್ಟ್ ಮಾಡಬೇಕು ಅಂತ ಇರುವಂಥವ್ರು ತುಂಬ ಜನ ಇರ್ತಾರೆ. ಯಾಕೆಂದ್ರೆ ಒಂದೇ ಸಲ ರೈತರು ಯಾರು ಕೂಡ ಜಾಸ್ತಿ ದುಡ್ಡು ಇಟ್ಕೊಂಡು ಸ್ಟಾರ್ಟ್ ಮಾಡೋದಕ್ಕಂತೂ ಆಗಲ್ಲ ಈ ಬಿಸ್ನೆಸ್ಸಲ್ಲಿ. ಚಿಕ್ಕದ್ರಿಂದ ದೊಡ್ಡಕ್ಕೆ ಮಾಡಬೇಕು ಅಂತ ಎಲ್ಲರೂ ಕೂಡ ಬಯಸೋದು ಅಷ್ಟೇ, ಮಾಡೋದು ಹಂಗೆ ಅಷ್ಟೇ. ಹಾಗಾಗಿ ಏನು ಮಾಡೋಕ್ಕಂದ್ರೆ ಸರ್, ನಾವು ಮಾಡ್ತಾ ಇದ್ದೀವಿ ಅಂದರೆ 17 by 31, 17ಕ್ಕೆ 31 ಅಂತ ನಾವು ಮಾಡ್ಕೊಂಡ್ವಿ. ಏನಂದ್ರೆ ಒಂದು ಕಡೆ ಕೇಳಿ ಯಾವ ರೇಂಜಲ್ಲಿ ಮಾಡಬೇಕು ಎಲ್ಲ ಕೇಳಿ ಮಾಡಿದ್ದು ಸರ್ ಇದು. ಹಾಗಾಗಿ ನೋಡೋಣ, ಫ್ಯೂಚರಲ್ಲಿ ಬೇಕಾದ್ರೆ ದೊಡ್ಡದಾಗಿ ಮಾಡ್ಕೊಂಡ್ರೆ. ಇದೇನಂದ್ರೆ ಸರ್ ಮನೆ ಥರ ಅಲ್ಲ, ಏಕೆಂದರೆ ಕಬ್ಬಿಣದಲ್ಲಿ ಮಾಡುವಂಥ ಕೆಲಸ ಇದು. ಯಾವತ್ತು ಬೇಕಾದ್ರೆ ಎಕ್ಸ್ಟೆನ್ಷನ್ ಮಾಡ್ಕೋಬೋದು, ನಮ್ಗೆ ಇಷ್ಟ ಬಂದ ಎಕ್ಸ್ಟೆನ್ಷನ್ ಮಾಡ್ಕೋಬೋದು. ಹಾಗಾಗಿ ನಾವು ಚಿಕ್ಕದಾಗಿಂದ ಸ್ಟಾರ್ಟ್ ಮಾಡೋಣ. ಏಕೆಂದರೆ ರೈತರು ಒಂದೇ ಸಲ ಇನ್ವೆಸ್ಟ್ ಮಾಡಿ ಅದರಲ್ಲಿ ಪ್ರಾಫಿಟ್ ಬರುತ್ತೋ ಲಾಸ್ ಆಗುತ್ತೋ ಅವ್ರಿಗೆ ಒಂದೇ ಸಲ ಗೊತ್ತಿರೋದಿಲ್ಲ. ಆ ಕಾರಣಕ್ಕೋಸ್ಕರ ಚಿಕ್ಕದಾಗಿ ಒಂದು ಮಾಮೂಲಿ ಇದಕ್ಕಿಂತ ಚಿಕ್ಕದು ಮಾಡಿದ್ರೆ ಸರ್, ಸುಮಾರು ಜನ ನೋಡಿದ್ದೀವಿ 15 by 15 ಕೂಡ ಮಾಡಿಕೊಂಡು ಅದರಲ್ಲೇ ಒಂದು 20 ಮರಿಯಿಂದ ಸ್ಟಾರ್ಟ್ ಮಾಡಿ ಯಥೇಚ್ಛಾಗಿ ಮಾಡಿರೋದು ನೋಡಿದ್ದೀವಿ. ಹಾಗಾಗಿ ರೈತರಿಗೆ ಹೇಳೋದು ಏನಪ್ಪ ಅಂದರೆ ಚಿಕ್ಕದಾಗಿಂದ ಸ್ಟಾರ್ಟ್ ಮಾಡಿ, ಆದಷ್ಟು ಕಮ್ಮಿ ಮರಿಗಳು ತಂದು ಚಿಕ್ಕ ಅಮೌಂಟಿಂದ ದೊಡ್ಡದಕ್ಕೆ ಮಾಡೋಕ್ಕೆ ಹೆಲ್ಪ್ ಆಗುತ್ತೆ ಅಂತ ಹೇಳ್ತೀನಿ ಸರ್ ನಾನು. ಸರ್, ನಾನು ಶೆಡ್ಗೆ ಬಂದು 1.8 ಅಂದರೆ 1,80,000 ಇನ್ವೆಸ್ಟ್ ಮಾಡಿದ್ದೀನಿ ಸರ್. ಅಂದರೆ ನಾನು ಸ್ವಲ್ಪ ನಂದೇ ಮೆಟಲ್ಗಳನ್ನ ಹಾಕೊಂಡ್ವಿ. ಅಂದರೆ ಮರ ವುಡ್ಡೆಲ್ಲ ಇರ್ಬೋದು, ವುಡ್ಡೆಲ್ಲ ನಮ್ಮದೇ ತೋಟದ ಮರಗಳನ್ನ ತೊಗೊಂಡು ಹಾಕೊಂಡಿದ್ದು. ಯಾಕೆಂದರೆ ಜಾಸ್ತಿ ಪರ್ಚೇಸ್ ಮಾಡೋದಕ್ಕೆ ಹೋಗಲಿಲ್ಲ, ಮೆಟಲ್ ಮಾತ್ರ ಪರ್ಚೇಸ್ ಮಾಡಿದ್ವಿ. ಲೇಬರ್ ಕಾಸ್ಟ್ ಸ್ವಲ್ಪ ನಮಗೆ ಕಮ್ಮಿ ಬಿತ್ತು. ಯಾಕೆಂದರೆ ಲೇಬರ್ ಬಂದು ನಮ್ಮ ಸಂಬಂಧಿಕರೇ ಮಾಡೋದ್ರಿಂದ ಲೇಬರ್ ಕಾಸ್ಟ್ ನಾವೇನಂತೂ ಜಾಸ್ತಿ ಕೊಡಲಿಲ್ಲ ಸರ್. ಮ್ಯಾಕ್ಸಿಮಮ್ ಈ ಥರ ಶೆಡ್ ಮಾಡಬೇಕು ಅಂದರೆ ಇವತ್ತಿನ ಕಾಸ್ಟಲ್ಲೂ ಒಂದು 2.5 ಲಕ್ಷ ಇಟ್ಕೊಂಡು ಮಾಡ್ಬೋದು ಸರ್ ಆರಾಮಾಗಿ.
ಕುರಿಗೆ
ಸರ್, ಇವತ್ತು ಕುರಿಗೆ ಆರಾಮಾಗಿ 2.5 ಲಕ್ಷದಲ್ಲಿ ಶೆಡ್ ಮಾಡ್ಕೋಬೋದು ಸರ್, ಆರಾಮಾಗಿ ಮಾಡ್ಬೋದು. ಏನು ಹೈಟೆಕ್ ಆಗಿ ಬೇಡ, ನಾರ್ಮಲ್ ಆಗಿ ಬೇಕು ಅಂತಂದ್ರೆ 2.5 ಲಕ್ಷದಲ್ಲಿ ಇವತ್ತು ಕೂಡ ಮುಗಿಸ್ಬೋದು ಸರ್ ಆರಾಮಾಗಿ, ಏನು ತೊಂದರೆ ಇಲ್ಲ.
ಓಕೆ, ಅಷ್ಟೇ.
ಈಗ ಅಂದರೆ ಸರ್, ಈಗ ಯಾರು ಫಸ್ಟ್ ಟೈಮ್ ಸಾಕ್ತಾ ಇದ್ದಾರೆ ಅವ್ರು ಆಲ್ ಕಮ್ಮಿ ಅಮೌಂಟಲ್ಲಿ ಮರಿ ತರಗೆ ಟ್ರೈ ಮಾಡಬೇಕು. ಯಾಕೆಂದರೆ ಒಂದೇ ಸಲ 18-19 ತೌಸಂಡ್ ಮರಿಗಳು ತರೋದಕ್ಕೆ ಯಾವುದೇ ಕಾರಣಕ್ಕೆ ಹೋಗ್ಬಾರ್ದು. ಹಂಗಂದ್ರೆ ಚಿಕ್ಕ ಕಮ್ಮಿದು ತರಬಾರ್ದು, 6-7 ಸಾವಿರ ಮರಿ ತರಬಾರ್ದು, 18-20 ಸಾವಿರ ಮರಿ ತರಬಾರ್ದು. ಒಂದು ಮಿಡಲಲ್ಲಿ 11 to 12,000 ಮರಿಗಳು ತಂದರೆ ಅದು ಆಲ್ರೆಡಿ ಫೀಡಿಂಗಿಂದನೂ ಅಮ್ಮಾಯಿಂದನೂ ದೂರ ಆಗಿರುತ್ತೆ, ಆಲ್ರೆಡಿ ಫೀಡಿಗೆ ಅಡಿಕ್ಟ್ ಆಗೋ ಟೈಮ್ ಬಂದಿರುತ್ತೆ. ಆ ಥರ ಮರಿಗಳು ತಂದ್ರೆ ಏನಾಗುತ್ತೆ ಅಂದರೆ ಮರಿಗಳು ಡೆತ್ ರೇಟ್ ಕಮ್ಮಿ ಇರುತ್ತೆ. ನೀವೇನು ಫೀಡ್ ಕೊಡ್ತೀರೋ ಆಟೋಮೆಟಿಕ್ಕಾಗಿ ತಿನ್ನುತ್ತೆ, ಡೈಜೆಸ್ಟ್ ಚೆನ್ನಾಗಾಗುತ್ತೆ. ಅಕಸ್ಮಾತ್ ನೀವು ಚಿಕ್ಕ ಮರಿಗಳು ಅಂದರೆ ಒಂದು 6-7 ಸಾವಿರ ಮರಿಗಳು ತಂದರೆ ಅದು ಬಿಲೋ 10 kg ಇರುತ್ತೆ. ಅದಕ್ಕೆ ಒಂದು PPR ಮತ್ತು ETHS ಕಾಯಿಲೆ ಅಟ್ಯಾಕ್ ಆದರೆ ಅದು ಉಳಿಯೋ ಚಾನ್ಸಸ್ ಕಮ್ಮಿ. ಈಗ ನಾವು ತಂದಿರೋ ಮರಿಗಳೆಲ್ಲ ದೊಡ್ಡ ಮರಿಗಳಿರುತ್ತೆ, ಹೆಚ್ಚು ಕಮ್ಮಿ 4 to 5 months ಮರಿಗಳನ್ನ ತರೋದು. ಏಕೆಂದರೆ ಆ ಮರಿಗಳಿಗೆ ಇಮ್ಯುನಿಟಿ ಪವರ್ ಜಾಸ್ತಿ ಇರುತ್ತೆ, ಮರಿಗಳಿಗೆ ಕಾಯಿಲೆ ಬಂದು ತಡ್ಕೊಳ್ಳುವಂಥ ಕೆಪಾಸಿಟಿ ಇರುತ್ತೆ. ಆ ಕಾರಣಕ್ಕೋಸ್ಕರ ದೊಡ್ಡ ಮರಿ ತಂದು ಸಾಕ್ತೀವಿ ಸರ್ ನಾವಿಲ್ಲಿ.
ಓಕೆ, ಹಿಂಗೆ
ಹಾಂ ಸರ್, ನಾವು 30ರಿಂದ ಸ್ಟಾರ್ಟ್ ಮಾಡಿದ್ವಿ. ಸ್ಟಾರ್ಟಿಂಗು ನಮಗೆ ಎಳಗ ಬ್ರೀಡ್ ಸಿಗಲಿಲ್ಲ, ಯಾಕೆಂದರೆ ಅದು ನಮ್ಗೆ ಗೊತ್ತಿರಲಿಲ್ಲ ಯಾವ ಥರ ಬ್ರೀಡ್ ತಂದು ಮಾಡಬೇಕು ಅಂತ ನಮ್ಗೆ ಗೊತ್ತಿರಲಿಲ್ಲ. ಹಾಗಾಗಿ ನಮ್ಮ ನಾಟಿನೇ ಹಾಕಿದ್ವಿ. ನಾಟಿ ಅಂತ ನಮಗೆ ರಿಟರ್ನ್ಸ್ ಬರಲಿಲ್ಲ. ನಮಗೂ ಕೂಡ ಫಸ್ಟ್ ಬ್ಯಾಚ್ ಅಲ್ಲ, ನಮಗೆ ಎಕ್ಸ್ಪೀರಿಯನ್ಸ್ ಗೊತ್ತಿರಲಿಲ್ಲ ಯಾವ ಥರ ಮಾಡಬೇಕು ಅಂತ. ಏನೋ ಯೂಟ್ಯೂಬಲ್ಲಿ ನೋಡಿಬಿಟ್ಟು ಮಾಡಿಬಿಟ್ವಿ, ಯಾರೋ ಕ್ಲೀನಾಗಿ ಗೈಡ್ಲೈನ್ಸ್ ಮಾಡಲಿಲ್ಲ. ಆ ಕಾರಣಕ್ಕೋಸ್ಕರ ಫಸ್ಟ್ ಬ್ಯಾಚ್ ನಮಗೆ ಲಾಸ್ ಆಯಿತು. ನೆಕ್ಸ್ಟ್ ಬ್ಯಾಚಿಂದ ಏನು ಮಾಡಿದ್ವಿ ಅಂದರೆ ಒಂದಕ್ಕೊಂದು ಒಂದಕ್ಕೊಂದು ಕಂಪ್ಯಾರಿಸನ್ ಮಾಡ್ತಾ ಕಂಪ್ಯಾರಿಸನ್ ಮಾಡ್ತಾ ಲಾಸ್ಟ್ಗೆ ಏನಿದೆ ನಮ್ಮ ಬ್ಯಾಚು, ಆ ಬ್ಯಾಚಲ್ಲಿ ಎಳಗ ತರಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಅವತ್ತಿಂದ ಸರ್ ಈ ಬ್ರೀಡಲ್ಲಿ ನಮ್ಗೆ ಯಾವ ಥರ ತೊಂದರೆ ಬಂದಿಲ್ಲ. ಯಾವುದೇ ಮರಿಗಳು ಡೆತ್ ರೇಟ್ ಕಮ್ಮಿ ಇದೆ, ಎಲ್ಲದು ಕಾಯಿಲೆಗಳನ್ನ ತೊಡ್ಕೊಳ್ಳುತ್ತೆ. ಸಾಲದಕ್ಕೆ ನಮ್ಮ ವೆದರ್ಗೆ ಈ ಮರಿ ಚೆನ್ನಾಗಿ ಅಡ್ಜಸ್ಟ್ ಆಗುತ್ತೆ. ಯಾವುದೇ ಥರದ ಈಗ ಕಾಫ್ ಆಗಿರ್ಬೋದು, ಇನ್ನೊಂದು ಮತ್ತೊಂದು ಈ ಒಣಗಿ ತಿನ್ನೋದ್ರಿಂದ ಕೆಮ್ಮಲಾಗಿರ್ಬೋದು, ನೆಗಡಿ, ಜ್ವರ ಕಮ್ಮಿ ಎಲ್ಲ ಕಮ್ಮಿ ಇದೆ. ವೆದರ್ಗೆ ತಕ್ಕನ ಅಡ್ಜಸ್ಟ್ ಆಗುತ್ತೆ ಸರ್ ಈ ಮರಿ. ನಾವು ಬಂದು ಏನೇ 1,80,000 ಶೆಡ್ಗೆ ಅಂತ ಇನ್ವೆಸ್ಟ್ ಮಾಡಾದ್ಮೇಲೆ ನಾವು ಮರಿ ತರಕ್ಕೆ ಹೋಗಿದ್ದು, ನಾವು ಅನ್ಕೊಂಡಿದ್ವು ಒಂದು 50 ಮರಿ ಮೊದಲನೇ ಸಲ ಹಾಕೋಣ ಅಂತ ಹೋದ್ವಿ. ಆಮೇಲೆ ಯಾರೋ ಹೇಳಿದ್ಮೇಲೆ ಬೇಡ ಒಂದು 30 ಹಾಕಿ ಅಂತ ಹೇಳಿದ್ರು. ಆ 30 ಮರಿ ನಾವು ತರಬೇಕಾದ್ರೆ ಸೆಲೆಕ್ಷನ್ ಕ್ರೈಟೀರಿಯಾ ನಮ್ಗೆ ಗೊತ್ತಿರಲಿಲ್ಲ. ಯಾವ ಥರ ತರಬೇಕು ಸೆಲೆಕ್ಷನ್ ಕ್ರೈಟೀರಿಯಾ, ಯಾವ ಬ್ರೀಡ್ ತರಬೇಕು ಅಂತ ಸೆಲೆಕ್ಷನ್ ಕ್ರೈಟೀರಿಯಾ ಗೊತ್ತಿಲ್ಲ ಕಾರಣ ನಾವೇನು ಮಾಡಿದ್ವಿ, ನಾಟಿ ಹಾಕಿ ಲಾಸ್ ಮಾಡ್ಕೊಂಡ್ವಿ. ಈಗ ಸರ್ ನಾನು ಬಂದವಾಗ ಒಂದು ಹೆಚ್ಚು ಕಮ್ಮಿ 3 ಲಕ್ಷ ಇನ್ವೆಸ್ಟ್ ಮಾಡಿದ್ದೆ ಸರ್.
ಎಷ್ಟು ಇನ್ವೆಸ್ಟ್ ಮಾಡಿದ್ರಿ?
ಅಂದರೆ ಪ್ರಾಪರ್ ಆಗಿ ಅಲ್ಲಿ ತೊಗೊಂಡಿದ್ದು 9,500 ತೊಗೊಂಡಿದ್ದೆ. ಇಲ್ಲಿ ಟ್ರಾನ್ಸ್ಪೋರ್ಟೇಷನ್ ಅದು ಎಲ್ಲ ಸೇರಿ ಹೆಚ್ಚು ಕಮ್ಮಿ 3 ಲ್ಯಾಕ್ಸ್ ಇನ್ವೆಸ್ಟ್ ಮಾಡಿದ್ದೆ.
30 ಕುರಿಗೆ.
ಹಾಂ, 30 ಕುರಿಗೆ ನನಗೆ ಒಂದು ಕಮ್ಮಿ ಅಂದ್ರೆ 1.5 ಲಕ್ಷ ಇದು ಬಂದಿತ್ತು ಸರ್. ಮಾಮೂಲಿ ಖರ್ಚು ಬಂದಿತ್ತು. ಹೆಚ್ಚು ಕಮ್ಮಿ 4.5 ಲ್ಯಾಕ್ಸ್ ಅಲ್ಲಿಂದೆಲ್ಲ ಆಗಿತ್ತು ಅಷ್ಟೇ ಸರ್.
ಹ್ಞೂ
ಅಷ್ಟೇ ಆ ಅಮೌಂಟೇ ಕೂಡ ರಿಟರ್ನ್ ತೊಗೊಂಡೆ ಬರ್ತು. ಅದ್ರ ಮೇಲೆ 1,000 ಕೂಡ ಲಾಭ ತೊಗೊಳಕ್ಕಾಗಲಿಲ್ಲ. ಏನು 4.5 ಲ್ಯಾಕ್ಸ್ ತೊಗೊಂಡೆ ಅಷ್ಟೇ ಸರ್. ಫಸ್ಟ್ ಬ್ಯಾಚಲ್ಲಿ ನಾನು ತೊಗೊಂಡಿದ್ದು.
ಹ್ಞೂ
ಲಾಭ ಮಾತ್ರ ಯಾವುದೇ ಬ್ಯಾಚ್ ತಗೋ ಕಾರಣಕ್ಕೂ ಆ ಬ್ಯಾಚಲ್ಲಿ ತೊಗೊಳಕ್ಕಾಗಲಿಲ್ಲ.
ಓಕೆ
ಆಮೇಲೆ ಅದಾದ್ಮೇಲೆ ಅದು ಯಾಕೋ ನಮಗೆ ಪ್ರಾಫಿಟಬಲ್ ಇಲ್ಲ ಅಂದ್ಬಿಟ್ಟು ಹೇಳ್ಬಿಟ್ಟು ಮೇಕೆಗೆ ಸ್ಟಾರ್ಟ್ ಮಾಡಿದ್ವಿ. ಮೇಕೆಗೆ ಬಂದ್ವಿ. ಮೇಕೆ ನಮಗೆ ಇಲ್ಲಿ ಅದು ಕೂಡ ನಾವು ಯಾವುದೋ ಹೈಬ್ರಿಡ್ ಮೇಕೆ ಹಾಕಲಿಲ್ಲ, ಮಾಮೂಲಿ ನಮ್ಮ ಲೋಕಲ್ ಏನು ಸಿಗುತ್ತೋ ನಾಟಿ ಮೇಕೆ ಹಾಕಿದ್ವಿ. ಅದು ಕೂಡ ಅಂತ ನಮಗೆ ಪ್ರಾಫಿಟಬಲ್ ಅನಿಸ್ತದೆ ಸರ್. ಅಂದ್ರೆ ಯಾಕೆಂದ್ರೆ ಶೆಡ್ಡಲ್ಲಿ ನಮ್ಮ ನಾಟಿ ಮೇಕೆ ಆಗಲ್ಲ, ಆ ಕಾರಣಕ್ಕೋಸ್ಕರ ಮೇಕೆ ಬಿಟ್ವಿ. ಅದಾದ್ಮೇಲೆ ನಾರ್ಮಲ್ ಆಗಿ ಎಳಗಕ್ಕೆ ಶಿಫ್ಟ್ ಆದ್ವಿ. ಮಾಮೂಲಿ ಇಲ್ಲೆಲ್ಲೂ ತರೋದು ಬೇಡ ಲೋಕಲ್ ಅಂತ ಹೇಳ್ಬಿಟ್ಟು ಬಾಗಲಕೋಟೆ ಅಮೀನಗಡ ಇಲ್ಲ ಕೆರೂರು ಅಂತ ಇದೆ, ಇಲ್ಲ ಮುದೋಡ್, ಈ 3 ಸಂತೆ ಸಿಗುತ್ತೆ ಸರ್ ಈ ಬ್ರೀಡ್ ಮರಿಗಳು.
ಓಕೆ
ಅಲ್ಲಿ ಹೋಗಿ ಮರಿ ತಂದ್ವಿ, ಸಾಕಿದ್ವಿ. ಇಲ್ಲಿ ಅದು ನೋಡಿದ್ವಿ ನಾವು ಅಷ್ಟೇ ಮೇವು ಇದು ತಿನ್ನುತ್ತೆ, ಅದೇ ಕ್ವಾಲಿಟಿಗಿಂತ ಜಾಸ್ತಿ ಕ್ವಾಲಿಟಿ ಬರೋ ಕಾರಣ ನಾವು ಇದನ್ನ ಸಾಕ್ತಾ ಇದ್ದೀವಿ ಸರ್ ನಾವಿಲ್ಲಿ.
ಓಕೆ, ಹಂಗೆ ಟೋಟಲ್.
ಯಾವುದೇ ಕಾರಣಕ್ಕೂ ಸರ್ ರೈತರಿಗೆ ಏನೂ ಗೊತ್ತಿಲ್ಲ ಅಂದ್ರೆ ಕಾರಣಕ್ಕೋಸ್ಕರ ಶೆಡ್ ಅಂತೂ ಮಾಡಬಾರ್ದು ಸರ್. ಏಕೆಂದ್ರೆ ಗೊತ್ತಿದ್ದು ಮಾಡೋದು ಒಂಥರ, ಗೊತ್ತಿಲ್ಲದೆ ಮಾಡೋಕೆ ಹೋದ್ರೆ ತುಂಬಾ ತುಂಬಾ ಲಾಸ್ ಆಗುತ್ತೆ, ಬಿಟ್ಟೋಗ್ಬಿಡ್ತಾರೆ, ಲೇಬರ್ಗಳು ಸಿಗಲ್ಲ, ಮೇವುಗಳು ಸಿಗಲ್ಲ. ಆಮೇಲೆ ಮಂತ್ಲಿ ಮಂತ್ಲಿ ಇನ್ವೆಸ್ಟ್ ಮಾಡೋದಕ್ಕೆ ರೈತರ ಹತ್ರ ಕಾಸುಗಳಿರಲ್ಲ. ಹಾಗಾಗಿ ಒಂದು 5 ಮರಿ ಮನೆ ಹತ್ರ ತಂದು ಸರ್, ನೀವು ಯಾವುದೇ ಕಾರಣಕ್ಕೂ ಯಾವುದೇ ಫಾರ್ಮ್ ಮಾಡ್ದಲೆ, ಈಗ ಮಾಮೂಲಿ ಪ್ರತಿ ರೈತರ ಮನೇಲೂ ಒಂದು ದನಿನ ಮನೆ ಅಂತ ಇದ್ದೇ ಇರುತ್ತೆ. ಆ ದನಿನ ಮನೆನೇ 5 ಮರಿ ಸಾಕು ಸ್ಟಾರ್ಟ್ ಮಾಡಿ 5ರಿಂದ ನಿಮ್ಗೆ ಎಷ್ಟು ಕೆಪಾಸಿಟಿ ಆಗುತ್ತೋ ಅಲ್ಲಿ ಗಂಟ ರೀಚ್ ಆಗ್ಬೋದು. 5ರಿಂದ ಸ್ಟಾರ್ಟ್ ಮಾಡೋಕ್ಕೆ ಟ್ರೈ ಮಾಡಿ ಸರ್. ಯಾಕೆಂದ್ರೆ ಎಲ್ಲರಿಗೂ ಹೇಳೋದೇನಪ್ಪ ಅಂದರೆ ಒಂದೇ ಸಲ ಬರ್ಡನ್ ಆಗೋದು ಬೇಡ. 50-60 ಮರಿ ತಂದ್ಬಿಟ್ಟು ನಾನು ಒಂದು 10 ಲಕ್ಷ ಇನ್ವೆಸ್ಟ್ ಮಾಡಿಬಿಟ್ಟು ಬರ್ಡನ್ ಆಗೋದು ಬೇಡ. ಬರ್ಡನ್ಲೆಸ್ ಆಗಿ ಒಂದು 10 ಮರಿಗೆ ಇನ್ವೆಸ್ಟ್ ಮಾಡಿ, 5 ಮರಿಗೆ ಇನ್ವೆಸ್ಟ್ ಮಾಡಿ, ಮ್ಯಾಕ್ಸಿಮಮ್ 50,000 ಒಳಗಡೆ ಇನ್ವೆಸ್ಟ್ ಮಾಡಿ ಒಂದು 50,000 ರುಪೀಸ್ ಅದಕ್ಕೆ ನೆಟ್ವರ್ತ್ ಅಂತ ಹಾಕ್ಲೇಬೇಕು ಸರ್. ಯಾಕೆಂದ್ರೆ ಇಲ್ಲಾಂದ್ರೆ ಅದು ಕಾಸ್ಟ್ ಹಾಕ್ಲಂದ್ರೆ ರಿಟರ್ನ್ಸ್ ನಮ್ಗೆ ಬರಲ್ಲ. 1 ಲ್ಯಾಕಲ್ಲಿ ನಿಮಗೆ 5 ಮರಿ ರೆಡಿ ಆಗುತ್ತೆ. ನೀವು ಹೆಂಗೆ ಮಾಡ್ರು ಕೂಡ ಒಂದು 15,000 ರುಪೀಸ್ 30,000 ರುಪೀಸ್ ರೇಂಜಲ್ಲೇ ಮಾರಬೇಕಾಗ್ತದೆ. ಯಾಕೆಂದ್ರೆ ನಿಮ್ಮ ಖರ್ಚೆಲ್ಲ ಸೇರಿ ಒಂದು 15,000 to 13,000 margin ಇಟ್ಕೊಂಡು ಮಾರಿದ್ರೆ ಸರ್ ಒಳ್ಳೆ ಪ್ರಾಫಿಟಲ್ಲಿ ಮಾಡ್ಬೋದು ಸರ್ ಇದನ್ನು.
ಓಕೆ,
ಮಾರ್ಕೆಟು ಇರಲಿ ಇರದೇ ಇರಲಿ ಸರ್, ಮ್ಯಾಕ್ಸಿಮಮ್ ಒಂದು ಮರಿಗೆ ಒಂದು ತಿಂಗಳಿಗೆ ನಾವೆಲ್ಲ ಖರ್ಚೆಲ್ಲ ಕಳೆದು 1,000 ರೂಪಾಯಿ ರಿಟರ್ನ್ಸ್ ಅಂತ ಇಟ್ಕೋಬೇಕು ಸರ್. ಅಂದರೆ ಈಗ ನಾವು 6 ತಿಂಗಳು ಸಾಕ್ತೀವೋ ವರ್ಷ ಸಾಕ್ತೀವೋ ಡಿಪೆಂಡ್ ಸರ್, ಯಾರು ಸಾಕ್ತಾರೆ ಅವ್ರ ಮೇಲೆ ಡಿಪೆಂಡ್ ಆಗ್ತದೆ. ನಾವು 6 ತಿಂಗಳು ಮಾಡಿಕೊಂಡ್ರೆ ಒಂದು ಮರಿ ನನಗೆ 6,000 ರಿಟರ್ನ್ಸ್ ಕೊಡಬೇಕು, ಅದು ಮ್ಯಾಕ್ಸಿಮಮ್ ರೇಟ್ ಸರ್ ಅದು. ಯಾಕೆಂದರೆ ಇವತ್ತಿನ ಸಿಚುವೇಶನಲ್ಲಿ ಅಷ್ಟು ಇಲ್ಲನೇ ಯಾವುದೇ ಕಾರಣಕ್ಕೂ ಮಾಡೋದಕ್ಕಾಗಲ್ಲ. ಅದ್ರ ಮೇಲೆ ಎಕ್ಸ್ಪೆಕ್ಟ್ ಮಾಡೋದು ಸರ್. ಈಗ ಏನು ಸೀಸನ್ ವೈಸ್ ಬಂದರೆ ಒಂದು ಮರಿ ಒಂದು ತಿಂಗಳಿಗೆ 2,000 ತಗೊಂಡು ರಿಟರ್ನ್ ಕೊಡುತ್ತೆ. ಯಾಕೆಂದರೆ ಸೀಸನ್ ಡಿಪೆಂಡ್ ಆಗ್ತದೆ ಸರ್. ಯಾವುದೇ ಕಾರಣಕ್ಕೂ ಕೂಡ ನಾವು ಏನೇ ಮರಿ ಬೆಳೆಸ್ರು ಫೈನಲ್ ಡೇ ನಮಗೆ ಮಾರ್ಕೆಟ್ ಇಂಪಾರ್ಟೆಂಟು. ಮಾರ್ಕೆಟ್ ಮೇಲೆ ಡಿಪೆಂಡ್ ಆಗೋದ್ರಿಂದ ನಮ್ಮ ಮರಿಗಳು ಚೆನ್ನಾಗಿ ಸೇಲ್ ಆಗುತ್ತೆ ಸರ್. ಇಲ್ಲಿ 6 ತಿಂಗಳು ಬ್ಯಾಚ್ ಮಾಡೋ ಅಂಥವ್ರು ಯಾರಿದ್ದಾರೆ ಅವರೆಲ್ಲ ಒಂದು 15,000 ರುಪೀಸ್ ಮರಿ ತರಬೇಕು ಸರ್.
ಈಗ
ಯಾಕೆಂದರೆ ಆಲ್ರೆಡಿ ಅದು ಒಂದು 30-35 kgs ಇರುತ್ತೆ. 50 ಯಾರು 6-6 ತಿಂಗಳು ಮಾಡ್ತಾರೆ ಅವ್ರೇನು ಮಾಡ್ಬೇಕು ಸರ್ ಅಂದರೆ ಒಂದು 15,000 ರೂಪಾಯಿ ಮರಿ ತರಬೇಕು ಸರ್. 15,000 ತಂದು 6 ತಿಂಗಳು ಸಾಕ್ತೀನಿ ಅಂದರೆ ನಿಮ್ಗೆ ಹೆಚ್ಚು ಕಮ್ಮಿ 21,000 ರೂಪಾಯಿ ಖರ್ಚಾಗುತ್ತೆ ಸರ್ ಮರಿಗೆ. 21,000 ಖರ್ಚಾದರೆ ನೀವು ಮ್ಯಾಕ್ಸಿಮಮ್ 28,000 to 30,000 ಆರಾಮ್ ಮಾಡ್ಬೋದು. ನೀವು ಯಾವಾಗ ಹಾಕಿರೋ ಅಮೌಂಟು ಪ್ಲಸ್ ಮರಿ ಚೆನ್ನಾಗಿ ಕ್ವಾಲಿಟಿ ಇದ್ದರೆ ಮಾತ್ರ ನಿಮ್ಗೆ ಆ ರೇಂಜಿಗೆ ರೀಚ್ ಆಗುತ್ತೆ. ಇಲ್ಲ ನಾವು 50,000 ಕೊಟ್ಟು ಚಿಕ್ಕ ಮರಿ ತಂದುಬಿಟ್ಟಿದ್ರೆ ಯಾವುದೇ ಕಾರಣಕ್ಕೂ ರೀಚ್ ಆಗಲ್ಲ. 15,000ಗೆ ವರ್ತಿರಬೇಕು, 35 kgs ಇರಬೇಕು ಮರಿ. ಆಲ್ರೆಡಿ ನೀವು ಶೆಡ್ ಒಳಗೆ ಬರ್ಬೇಕಾದ್ರೆ 35 kgs ಇದ್ದರೆ ನಿಮ್ಮ ಮಾಮೂಲಿ ಏನು 6 ತಿಂಗಳು ಸಾಕ್ತೀರಾ, 6 ತಿಂಗಳು ಸಾಕ್ರೆ ಅಷ್ಟು ಪ್ರಾಫಿಟ್ ಅಂತ ಬರುತ್ತೆ ಸರ್. ಈಗ ಸರ್ ಮ್ಯಾಕ್ಸಿಮಮ್ ಒಂದು 6 ತಿಂಗಳು ನೀವು ಈಗ 35 kgs ಮರಿ ತಂದರೆ ಒಂದು 60 kg ತನಕ ರೀಚ್ ಮಾಡ್ಬೋದು, ಆರಾಮಾಗಿ ರೀಚ್ ಮಾಡ್ಬೋದು.
ಎಷ್ಟು ಒಂದು ಕುರಿಂದ ಎಷ್ಟು ಬರ್ಬೋದು ಅಂದಾಜು?
60 kgs ಬತ್ತು ಅಂದರೆ ಮರಿಗೆ 500 ರುಪೀಸ್ ಅಂತ ನಾವು ನೆಟ್ ವೇಟ್ ಲೆಕ್ಕ ಹಾಕೊಂಡ್ರು ಕೂಡ 30,000 ರುಪೀಸ್ ಸೇಲ್ ಆಗುತ್ತೆ. ಅದಕ್ಕಿಂತ ಮೇಲೂ ಕೂಡ ಹಾಗೆ ಆಗುತ್ತೆ. ಯಾಕೆಂದರೆ ನಾವು ಡಿಪೆಂಡ್ ಮಾರ್ಕೆಟ್ ಆಗುತ್ತೆ. ಮಾರ್ಕೆಟ್ ಇವತ್ತಿನ ಫಿಕ್ಸ್ ರೇಟ್ ಇರೋದು 500 ರುಪೀಸ್ ನೆಟ್ ವೇಟ್ ಅಂತ ಇರೋದು ಇದು. ಅಲ್ಲಿ ನನಗೆ ಕರೆಕ್ಟಾಗಿ 30,000 ರುಪೀಸ್ಗೆ ನೀವು ರೀಚ್ ಆಗಿ ಆಗ್ತೀವಿ ಸರ್.
ಅಂದರೆ 6 ತಿಂಗಳು ಸಾಕಬೇಕು ಅವರು.
ಇಲ್ಲ ವರ್ಷಕ್ಕೆ ಬಂದರೆ ಸರ್, ವರ್ಷಕ್ಕೆ ಬಂದರೆ ಏನಾಗುತ್ತೆ, ನೀವು ಯಾವುದೇ ಕಾರಣಕ್ಕೂ 15,000 ಮರಿ ತರಕ್ಕೆ ಹೋಗ್ಬಾರ್ದು. ಯಾಕೆಂದರೆ ನೀವು ಆ್ಯನಿವಲ್ಸ್ ಆಗ್ತಾ ಇದ್ದೀರಲ್ಲ, ಚಿಕ್ಕ ಮರಿ ಒಂದು 10-12 ಸಾವಿರ ಮರಿ ತಂದರೆ ಸೇಮ್ ಅದೇ ಪ್ರೋಸೆಸ್ ಸರ್. ಇದಕ್ಕೂ ಕೂಡ ಏನು ಪ್ರೋಸೆಸ್ ಚೇಂಜ್ ಆಗಲ್ಲ, ಒಟ್ಟಿನಲ್ಲಿ ಟೈಮ್ ಶೆಡ್ಯೂಲ್ ಚೇಂಜ್ ಆಗುತ್ತೆ ಅಷ್ಟೇ ಬಿಟ್ಟರೆ ಪ್ರೋಸೆಸ್ ಮಾತ್ರ ಸೇಮ್ ಇರುತ್ತೆ. ಒಟ್ಟಿನಲ್ಲಿ ಇದಕ್ಕೆ ಸ್ಟಾರ್ಟಿಂಗ್ ಫೀಡಿಂಗ್ ಕಾಸ್ಟ್ ಕಮ್ಮಿ ಇರುತ್ತೆ, ಅದಕ್ಕೆ ಫೀಡಿಂಗ್ ಕಾಸ್ಟ್ ಜಾಸ್ತಿ ಇರುತ್ತೆ. ಯಾಕೆಂದರೆ ದೊಡ್ಡ ಮರಿ ಇರುತ್ತೆ, ನೀವು ತಂದಿದ ತಕ್ಷಣ ಹೆವಿ ಫೀಡ್ ಮಾಡಲೇಬೇಕು, ಇಲ್ಲಾಂದರೆ ಅದು ಮರಿ 35 ಇರೋದು 30 kgs ಆಗ್ಬಿಡುತ್ತೆ. ಈ ಚಿಕ್ಕ ಮರಿಗೆ ಆ ಥರ ಆಗಲ್ಲ, ಯಾಕೆಂದರೆ ನಾವು ತರೋದೆಲ್ಲ 25 kgs ಮರಿಸಿರುತ್ತೆ.
ಈಗ
ಅದು ಬಂದು ಕೆಂಗೂರಿಂದ ಸಾಕಾಣಿಕೆ ಮಾಡ್ತಾರೆ. ಅದು ಬಂದು ಫ್ಯಾಟ್ನಿಂಗ್ ಪರ್ಪಸ್. ಅಂದರೆ ಅದು ಯಾವ ಥರ ಅಂದರೆ ಸರ್, ಅಂದರೆ ಒಂದು 3 ಮಂತ್ಸಲ್ಲಿ ಗ್ರೋತ್ ಆಗಿಬಿಟ್ಟು ಮಾರ್ಕೆಟಿಂಗ್ ಮಾಡುವಂಥದ್ದು ಅದು. ಇದು ಯಾವುದೇ ಕಾರಣಕ್ಕೂ ಸರ್ 3 ಮಂತ್ಸ್ಗೆ ಗ್ರೋತ್ ಆಗಿ ಸೇಲ್ ಆಗಲ್ಲ. ಯಾಕೆಂದರೆ ಇದಕ್ಕೆ ಒಂದು ಟೈಮ್ ಬೇಕು. ನಾನು ನೋಡಿದ ಮಟ್ಟಿಗೆ ಮ್ಯಾಕ್ಸಿಮಮ್ 3 ಮಂತ್ಸ್ ಟೈಮ್ ಬೇಕೇ ಬೇಕು. ನಮ್ಮ ಶೆಡ್ ಬಂದು ಅಡ್ಜಸ್ಟ್ ಆಗಿ ಗ್ರೋತ್ ಸ್ಟಾರ್ಟ್ ಆಗೋಕ್ಕೇ 3 ಮಂತ್ಸ್ ಬೇಕು. ಆಚೆಗೆ ಒಂದು 3 ಮಂತ್ಸ್ ಬೇಕೇ ಬೇಕು ಸರ್. ಮ್ಯಾಕ್ಸಿಮಮ್ ಅಂದರೆ 6 ಮಂತ್ಸ್ ಬೇಕೇ ಬೇಕು ಸರ್. 6 ಮಂತ್ಸ್ ಇಲ್ದಲೆ ಈ ಮರಿಗಳು ಗ್ರೋತ್ ಬರಲ್ಲ. ಇದು
ಸೊ
ಡಿಪೆಂಡ್ ಆಗುತ್ತೆ. ಈಗ ನಾವು ಚಿಕ್ಕ ಮರಿ ತಂದ್ರೆ ಡ್ಯೂರೇಷನ್ ಆಫ್ ಟೈಮ್ ಜಾಸ್ತಿ ಕೊಡಬೇಕು, ದೊಡ್ಡ ಮರಿ ಇದ್ರೆ ಡ್ಯೂರೇಷನ್ ಆಫ್ ಟೈಮ್ ಕಮ್ಮಿ ಆಗುತ್ತೆ ಹೊರತು ಬಿಟ್ರೆ ಇದ್ರಲ್ಲಿ ವ್ಯತ್ಯಾಸ ಇಲ್ಲ.
ಒಟ್ಟು ಮಿನಿಮಮ್ 5ರಿಂದ 6 ತಿಂಗಳು ತಗೋಬೇಕು.
6 ತಿಂಗಳು ಬೇಕೇ ಬೇಕು ಸರ್. ಒಂದು ಫಾರ್ಮಲ್ಲಿ ಮರಿ ಬೆಳಿಬೇಕು, ಒಂದು 6 ತಿಂಗಳು ಬೇಕೇ ಬೇಕು ಸರ್. ಎಳಗಾಗ ಮಾತ್ರ.
ಓಕೆ
ಬೇರೆ ಬೇರೆ ಜಾತಿಗಳಿಗೆ ಬೇರೆ ಬೇರೆ ಟೈಮಲ್ಲೂ ಬರುತ್ತೆ, ಇಲ್ಲ ಅಂತಲ್ಲ. ಈ ನಾವೇನು ಸಾಕ್ತೀವಿ ಎಳಗ ಮಾತ್ರ 6 ತಿಂಗಳು ಟೈಮ್ ಬೇಕೇ ಬೇಕು ಸರ್. ಇದು ನಾವು ಫೀಡ್ ಬಂದು ಮೆಕ್ಕೆಜೋಳ ಕೊಡ್ತೀವಿ.
ಓಕೆ.
ಮೆಕ್ಕೆಜೋಳ ಇದು ದಿನಕ್ಕೆ ಈಗ ನಮ್ಮ ನೀರಾವರಿಗಳಿಗೆಲ್ಲ ಇದನ್ನೇ ಕೊಡೋದು, ಮೆಕ್ಕೆಜೋಳ ಅಂತ ಕೊಡ್ತೀವಿ. ಏನು ದಿನಕ್ಕೆ ಒಂದು ಮರಿ 1 kg ತಿನ್ನುತ್ತೆ, ಮೆಕ್ಕೆಜೋಳ ಅಂತ ಕೊಡ್ತೀವಿ. ಅದು ಬಿಟ್ಟರೆ ನಾವು ಶೇಂಗಾ ಹಿಂಡಿ ಅಂತ ಕೊಡ್ತೀವಿ ಸರ್. ನೀವು ನೋಡ್ಬೋದು, ಇದು ಶೇಂಗಾ ಹಿಂಡಿ ಸರ್, ಇದು ಕಡಲೆಕಾಯಿ ಹಿಂಡಿ. ಇದನ್ನು ಕೊಡ್ತೀವಿ ನಾವು ದಿನಕ್ಕೆ ಹೆಚ್ಚು ಕಮ್ಮಿ ಅರ್ಧ ಕೆಜಿ ಕೊಡ್ತೀವಿ ಒಂದು ಮರಿಗೆ. ಎರಡು ಸೇರಿ ಸರ್ ಒಂದು ದಿನಕ್ಕೆ ಒಂದು ಮರಿಗೆ 1.5 ಕೆಜಿ ಮೇವು ಅಂತ ಕೊಡ್ತೀವಿ ಸರ್ ಒಂದು ಮರಿಗೆ ಒಂದು ದಿನಕ್ಕೆ.
ಅಂದರೆ ಬೆಳಿಗ್ಗೆ
ಬೆಳಗ್ಗೆ ಸಂಜೆ ಎರಡು ಸೇರಿ 1.5 ಕೆಜಿ ಕೊಡ್ತೀವಿ ಸರ್ ಮೇವು ನಾವು.
ಓಕೆ, ಇದು ಇವೆರಡೇನಾ ಅಥವಾ
ಹಾಂ ಸರ್, ಈಗ ಇವತ್ತಿನ ಸಿಚುವೇಶನ್ ಇದು ಕೊಡ್ತಾ ಇದೀವಿ. ಇನ್ನು 15 ಡೇಸ್ ಆದಮೇಲೆ ಸ್ವಲ್ಪ ಅದಕ್ಕೆ ಬೇರೆ ಬೇರೆ ಚೇಂಜ್ ಮಾಡ್ತೀವಿ. ಅಂದರೆ ಕಡಲೆಪುರಿ ಕೊಡ್ಬೋದು, ಅಲ್ಲಿಂದ ಬಂದರೆ ಉರ್ಗಡ್ಲೆ ಒಟ್ಟು ಅಂತ ಕೊಡ್ತಾ ಇದೀವಿ ಮೊದಲು. ಈಗ ಸ್ವಲ್ಪ ಮಾರ್ಕೆಟಲ್ಲಿ ಉರ್ಗಡ್ಲೆ ಒಟ್ಟು ಸಿಗ್ತಾ ಇಲ್ಲ, ಡಿಮ್ಯಾಂಡ್ ಜಾಸ್ತಿಯಾಗಿ ಬರ್ತಾ ಇಲ್ಲ, ಸ್ಟಾಕ್ ಬರ್ತಾ ಇಲ್ಲ. ಆ ಕಾರಣಕ್ಕೋಸ್ಕರ ನಾವು ಉರ್ಗಡ್ಲೆ ಒಟ್ಟು ನಿಲ್ಲಿಸಿ ಜೋಳ ಜಾಸ್ತಿ ಮಾಡಿದ್ದೀವಿ. ಜೋಳ ಹೆಚ್ಚು ಕಮ್ಮಿ 1 ಕೆಜಿ 200 ಗ್ರಾಮ್ ತನಕ ಕೊಡ್ತಾ ಇದೀವಿ.
ಹಂಗೆ ಡೈರೆಕ್ಟಾಗಿ ಹಾಕೋದಾ ಇದು?
ಹಾಂ ಸರ್, ಡೇಟಿಗೆ ಯಾಕೆಂದ್ರೆ ತರೋದೆಲ್ಲ ಬಿತ್ತನೆ ಜೋಳ ಸರ್, ಇದು ಯಾವುದೇ ಕಾರಣ ಧೂಳಿರೋದಿಲ್ಲ.
ಹ್ಞೂ
ಮಾಮೂಲಿ ಒಳ್ಳೆ ಕ್ವಾಲಿಟಿ ಜೋಳ ತರ್ತೀವಿ. ಯಾಕೆಂದ್ರೆ ಮೇಕೆ ಕುರಿಗೆ ಅಂತಲೇ ಬೇರೆ ಜೋಳ ಬರುತ್ತೆ, ಅದನ್ನ ಯೂಸ್ ಮಾಡೋದಕ್ಕೆ ಹೋಗಲ್ಲ.
ಹ್ಞೂ
ಒಳ್ಳೆ ಕ್ವಾಲಿಟಿ ಜೋಳ ತರ್ತೀವಿ. ಕ್ವಾಲಿಟಿ ಜೋಳ ತಂದ್ರೆ ಯಾವುದೇ ಕಾರಣಕ್ಕೂ ತೊಳೆಯೋ ಅವಶ್ಯಕತೆ ಇರಲ್ಲ.
ಹ್ಞೂ
ಹಂಗಾಗಿ ನೀಟಾಗಿ ತಂದು ಹಂಗೆ ಡೈರೆಕ್ಟಾಗಿ ಹಾಕ್ಬೋದು, ಫೀಡ್ ಮಾಡ್ಬೋದು.
ಓಕೆ,
ಇಲ್ಲ ನಾವು ಕಮ್ಮಿ ರೇಟ್ ಇತ್ತಂದ್ರೆ ಮತ್ತೆ ಅದು ನೆಂದಿರುತ್ತೆ, ಕಪ್ಪಾಗಿರುತ್ತೆ, ಮತ್ತೆ ತೊಳಿಬೇಕು, ರಿಸ್ಕ್ ಆಗುತ್ತೆ. ಆ ಕಾರಣಕ್ಕೋಸ್ಕರ ನಾವು ಒಳ್ಳೆ ಫೀಡ್ ಜೋಳನೇ ತರ್ತೀವಿ. ಏನದು ಬಿತ್ತನೆ ಹಾಕೋದು ಹುಟ್ಟಂಗಿರ್ಬೇಕು, ಆ ಥರ ಜೋಳ ತರ್ಸೋ ನಾವು.
ಇದು ಹೊಟ್ಟು. ಓಕೆ, ಹೊಟ್ಟು.
ಸರ್, ಇದು ನೀವು ನೋಡ್ತಾ ಇರೋದು ನಾವು ಕೊಡೋದೆಲ್ಲ ಡ್ರೈ ರಾಗಿ ಹುಲ್ಲು. ಅಂದರೆ ನಾವು ಯಾವುದೇ ಕಾರಣಕ್ಕೂ ಹಸಿ ಹುಲ್ಲು ಕೊಡೋದಕ್ಕೆ ಹೋಗಲ್ಲ, ಒಣಲೇ ಕೊಡೋದು.
ಹ್ಞೂ
ಯಾಕೆ ನಾವು ಒಣಲ್ ಕೊಡ್ತಾ ಇದೀವಿ ಅಂದರೆ ಸರ್, ಈ ಒಣಲ್ ತಿಂದರೆ ಮರಿಗಳಿಗೆ ಕಾಯಿಲೆಗಳು ಬರುವಂಥದ್ದು ಕಮ್ಮಿ. ಏಕೆಂದರೆ ಒಣಲಲ್ಲಿ ಸರ್ ಯಾವುದೇ ಥರ ಬ್ಯಾಕ್ಟೀರಿಯಾಸ್ ಇರಲ್ಲ, ಏನೂ ಇರಲ್ಲ. ಮರಿಗಳು ತಿಂದಿದ್ದು ನೀಟಾಗಿ ಹೊಟ್ಟೆಲೆ ಡೈಜೆಸ್ಟ್ ಚೆನ್ನಾಗಾಗುತ್ತೆ. ಹಸಿಮೇವು ಥರ ಲೂಸ್ ಮೋಷನ್ ಆಗಿರ್ಬೋದು, ಮತ್ತು ಕೆಮ್ಮು ಆಗಿರ್ಬೋದು, ಯಾವುದೇ ಕಾರಣಕ್ಕೂ ಒಣಲಲ್ಲಾಗಲ್ಲ. ಮರಿ ಆಟೋಮೆಟಿಕ್ಕಾಗಿ ಚೆನ್ನಾಗಿ ಗ್ರೋತ್ ಬರುತ್ತೆ, ಹೆಲ್ದಿಯಾಗಿ ಗ್ರೋತ್ ಬರುತ್ತೆ. ಆ ಕಾರಣಕ್ಕೋಸ್ಕರ ನಾವು ಒಣಲ್ ಕೊಡೋ ಸರ್ ನಾವು.
ಓಕೆ, ಇದು ಮೇಯ್ನ್ ಫುಡ್ ಇದು.
ಹಾಂ, ಫ್ರೂಟ್ ಸರ್ ನಮ್ಮದು.
ಓಕೆ, ಇನ್ನು ಪ್ರಮುಖವಾಗಿ ಇನ್ನೊಂದು, ಈಗ ಶೆಡ್ ಆಯಿತು, ಹಣ ಎಷ್ಟು, ಇಷ್ಟು ತಿಂಗಳು ಸಾಕಬೇಕು ಎಲ್ಲ ಮಾಡ್ತಾರೆ, ಇದೆ ಲೇಬರ್ದು ಹಿಂಗೆ ಇದಕ್ಕೆ?
ಹಾಂ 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 ಸರ್, ನಾವೀಗ ಬಂದು ಇದನ್ನು ಮಾಡ್ಕೊತ ಒಂದು ಕೆಲಸ ಕೂಡ ಮಾಡ್ತೀವಿ ನಾವು. ಯಾಕೆಂದರೆ ಇದಕ್ಕೆ ಮಂತ್ಲಿ ಮಂತ್ಲಿ ಇನ್ವೆಸ್ಟ್ ಮಾಡಿ ಹತ್ರ 50 ಮರೀಸ್ ಇದೆ ಅಂದರೆ ನಮಗೆ ಅಷ್ಟೇ ಖರ್ಚು ಕೂಡ ಇರುತ್ತೆ, ಎಕ್ಸ್ಪೆಂಡಿಚರ್ ಇದ್ದೇ ಇರುತ್ತೆ. ಅದಕ್ಕೋಸ್ಕರ ನನಗೆ ಇಲ್ಲಿಂದ ತೊಗೊಂಡು ರಿಟರ್ನ್ ಮಾಡೋಕ್ಕಾಗಲ್ಲ. ಹಾಗಾಗಿ ನಾನಿದು ಬೆಳಗ್ಗೆ 2 ಅವರ್, ಸಂಜೆ 2 ಅವರ್ ಅಂತಲೇ ಫಿಕ್ಸ್ ಮಾಡ್ಕೊಂಡ್ರೆ ಶೆಡ್ಯೂಲ್ ಇದು. ಯಾಕೆಂದರೆ ಮಧ್ಯಾಹ್ನ ಟೈಮ್ ನಾವೇನು ಫೀಡ್ ಕೂಡ ಮಾಡೋದಕ್ಕೆ ಹೋಗಲ್ಲ, ಏನು ನೀರು ಕುಡಿದು ಮನೆಗಿರುತ್ತೆ ಬಿಟ್ಟರೆ ನಾವೇನು ಬೆಳಗ್ಗೆ 2 ಅವರ್ಸು ಮತ್ತು ಸಂಜೆ 2 ಅವರ್ಸ್ ಅಂತ ಫಿಕ್ಸ್ ಮಾಡ್ಕೊಂಡಿರ್ತೀವಿ. ಈಗ ಬೆಳಗ್ಗೆ ಒಂದು 7 to 9 ಅಂತ ಅನ್ಕೊಂಡಿರ್ತೀವಿ, ಸಂಜೆ ಒಂದು 6 to 8 ಅಂತ ಅನ್ಕೊಂಡಿರ್ತೀವಿ. ಆ ಶೆಡ್ಯೂಲಲ್ಲಿ ಮಾತ್ರ ನಾವು ಇದಕ್ಕೆ ಫೀಡ್ ಮಾಡ್ಬೋದು. ಎಲ್ಲ ಒಂದು ಕೂಡ ಆ ಶೆಡ್ಯೂಲಲ್ಲೇ ಮಾಡೋದು. ಇನ್ನು ಮಿಕ್ಕಿದ ಟೈಮಲ್ಲಿ ಇದೆಲ್ಲ ಮರಿಗಳು ಮಣಗಿರುತ್ತೆ ಬಿಟ್ಟರೆ ಇನ್ನು ಯಾವುದೇ ಕಾರಣಕ್ಕೂ ಡಿಸ್ಟರ್ಬ್ ಮಾಡೋದಕ್ಕೆ ಹೋಗಲ್ಲ. ಇದಕ್ಕೆ ಒಂದು ಗಂಟೆ ಮಧ್ಯಾಹ್ನ ಹೊತ್ತು ಮಾತ್ರ ಒಂದು ಟೈಮ್ ನೀರು ಕೊಡ್ತೀವಿ. ಅದು ಬಿಟ್ಟರೆ ಸರ್ ಮಾಮೂಲಿ ಸಂಜೆ ಒಂದು ನೀರು ಕೊಡ್ತೀವಿ ಸರ್. ಆ ಥರ ಶೆಡ್ಯೂಲ್ ಇರೋ ಸರ್ ನಮ್ಮದು.
ಓಕೆ,
ಇದರಲ್ಲಿ ವೆದರ್ ವೈಸು ರೋಗಗಳು ಬರೋದು ಜಾಸ್ತಿ ಸರ್. ಇದು ಮಳೆ ಸ್ಟಾರ್ಟ್ ಆದಾಗ PPR ಅಂತ ಬರುತ್ತೆ, ಅಂದರೆ ಜ್ವರ, ನೆಗಡಿ, ಕೆಮ್ಮು ಸರ್. ಇದಕ್ಕೆ ಪ್ರತಿಯೊಂದಕ್ಕೂ ಕೂಡ ವ್ಯಾಕ್ಸಿನ್ಸ್ ಇದೆ ಸರ್, ಎದುರ್ಕೊಳ್ಳೋಂಥ ಅವಶ್ಯಕತೆ ಇಲ್ಲ. ಯಾರು ಮರಿ ತರ್ತಾರೆ ಸ್ಟಾರ್ಟಿಂಗು ಅವರು ಪ್ರತಿ ಮರಿಗಳಿಗೂ ವ್ಯಾಕ್ಸಿನೇಷನ್ ಮಾಡಿರ್ಬೇಕು. ಡಿವರ್ಮಿಂಗ್, ಜಂತುನಾಶಕ ಮಾಡಿದರೆ ಕಾಯಿಲೆಗಳು ಬರೋದು ಕಮ್ಮಿ ಸರ್. ಮ್ಯಾಕ್ಸಿಮಮ್ ಬರೋದು ಫಸ್ಟ್ ಬರೋದು ಪ್ರಿಫರೆನ್ಸಲ್ಲಿ ನಾವು PPR ಅಂತ ಮಾಡ್ತೀವಿ, ಅಂದರೆ ಅದು ನೆಗಡಿ, ಜ್ವರ, ಕೆಮ್ಮು ಸರ್. ಆ ಒಂದು ಕಾಯಿಲೆ ನಾವು ಕಂಟ್ರೋಲ್ ಇಟ್ಕೊಂಡ್ರೆ ಯಾವುದೇ ಕಾರಣಕ್ಕೂ ಮರಿ ಡಿಸೀಸ್ ಬರಲ್ಲ. ಅದು ಮೀರ ಅದೇನು ಅಸ್ಮತ್ ಬಂದರೆ ಸರ್, ಅಂದರೆ ಒಂದು 15 ಡೇಸ್ 30 ಡೇಸ್ ಸಫರ್ ಪಡುತ್ತೆ. ಮರಿಲಿ ಇಮ್ಯುನಿಟಿ ಪವರ್ ಅಂತಂದ್ರೆ ಜಾಸ್ತಿ ಇದ್ದರೆ, ನಾವು ಆಲ್ರೆಡಿ ವ್ಯಾಕ್ಸಿನೇಷನ್ ಮಾಡಿದರೆ ಮರಿ ಉಳ್ಕೊಳ್ಳೋ ಚಾನ್ಸಸ್ ಜಾಸ್ತಿ ಇರುತ್ತೆ. ನಾವು ವ್ಯಾಕ್ಸಿನೇಷನ್ ಮಾಡಿಲ್ಲ, ಮರಿಲಿ ಇಮ್ಯುನಿಟಿ ಪವರ್ ಇಲ್ಲ, ಮರಿ ಡೆವಲಪ್ ಆಗಿಲ್ಲ ಅಂದರೆ ಅದು ಡೆತ್ ರೇಟ್ ಜಾಸ್ತಿ ಸರ್. ಅದೊಂದು ಕಾಯಿಲೆ ಬರುತ್ತೆ. ಇನ್ನು HS ಅಂತ ಒಂದು ಬರುತ್ತೆ ಸರ್. ಅದು HS ಅಂತ ಬಂದರೆ ಆಚೆಗಡೆ ತಿನ್ನುವಂಥ ಮೇವಿಂದ ಬರುವಂಥದ್ದು. ಈಗ ಮಳೆ ಬಿದ್ದು ಏನು ಇಬ್ಣಿ ನೀರು ಅಂತ ಹೇಳ್ತೀವಿ, ಹಸೆ ಮೇವಲ್ಲಿ ಬರುವಂಥ ಕಾಯಿಲೆನೇ HS ಅವರು. ನಮ್ದು ಆಲ್ರೆಡಿ HS ಯಾವುದು ಕಾರಣಕ್ಕೆ ಬರಲ್ಲ, ನಾವೇ ಕೊಡೋದು ಒಣಲು, ಇದರಲ್ಲಿ HS ಕಾಯಿಲೆ ಬರಲ್ಲ ಸರ್. ಇನ್ನು ಬಂದು ET ಅಂತ ಹೇಳಿ, ಹಾಂ ಸಾರಿ, ET HS difference ಆಯಿತು. ET ಅಂದರೆ ಸರ್ ಅದು ಈಗ ಮಾಮೂಲಿ ಆಚೆ ಕಡೆ ತರ್ತೀವಲ್ಲ ನಾವು ಹೊಸೆ ಹುಲ್ಲು, ಅದರ ಬರೋದು ET. HS ಅಂದರೆ ಸರ್ ಮಾಮೂಲಿ ಶೆಡ್ ಸ್ಮೆಲ್ಲಿಂದ ಬರುವಂಥದ್ದು HS. ಅಂದರೆ ಶೆಡ್ಡಲ್ಲಿ ಯಾರ್ಯಾರು ಸಾಕಾಣಿಕೆ ಮಾಡ್ತಾರೆ, ಕೆಳಗಡೆ ಏನು ಕೂಡ ಎತ್ತೋದಕ್ಕೆ ಹೋಗಲ್ಲ, ಈ ಗಲೀಜ್ ಪಲೀಜ್ ಎತ್ತೋದಕ್ಕೆ ಹೋಗಲ್ಲ, ಅದರಿಂದ ಬರೋದು HS ಕಾಯಿಲೆ ಸರ್. ನಾರ್ಮಲ್ ಆಗಿ ಈ ಕಾಯಿಲೆಗಳು ಬರುತ್ತೆ ಮೂರು.
ಓಕೆ, ಇದು
ವೆಟರ್ನರಿ ಡಾಕ್ಟರೇ ಬಂದು ವ್ಯಾಕ್ಸಿನೇಷನ್ ಮಾಡ್ಕೊಡ್ತಾರೆ, ಏನು ಎದುರ್ಕೊಳ್ಳುವಂಥ ಅವಶ್ಯಕತೆ ಇಲ್ಲ. ಇದರಲ್ಲಿ ಪ್ರತಿಯೊಂದು ವ್ಯಾಕ್ಸಿನೇಷನ್ ಕೂಡ ಗೌರ್ಮೆಂಟಿಂದ ಅಪ್ರೂವಲ್ ಇದೆ. ಅಕಸ್ಮಾತ್ ಗೌರ್ಮೆಂಟಲ್ಲಿ ಇಲ್ಲ ಅಂದ್ರೂ ಕೂಡ ನಮ್ಮಲ್ಲಿ ವೆಟ್ ಮೆಡಿಕಲ್ ಸಿಕ್ಕೇ ಸಿಗುತ್ತೆ. ಪ್ರತಿಯೊಂದು ವ್ಯಾಕ್ಸಿನ್ ಕೂಡ ವೆಟ್ ಮೆಡಿಕಲ್ ಸಿಗುತ್ತೆ. ಈಗ ಆಲ್ಮೋಸ್ಟ್ ಅಲ್ಲಿ 90% ಗೌರ್ಮೆಂಟಿಂದನೇ ಎಲ್ಲ ಒಂದು ವ್ಯಾಕ್ಸಿನೇಷನ್ ಇದೆ. ಅಲ್ಲೇ ಹಾಕ್ಸ್ಕೊಂಡ್ರೆ ತುಂಬ ಒಳ್ಳೇದು, ಯಾಕೆಂದ್ರೆ ಅವರೇ ಬರ್ತಾರೆ, ಫ್ರೀ ಆಫ್ ಕಾಸ್ಟಲ್ಲಿ ಹಾಕಿ ಕೊಟ್ಟೋಗ್ತಾರೆ. ಸಾಲದಕ್ಕೆ ಅವ್ರು ಕರೆಕ್ಟಾಗಿ ಹಾಕೋಗ್ತಾರೆ. ನಾವು ಯಾವುದೇ ಕಾರಣಕ್ಕೂ ಒಂದು ಟ್ರೈನಿಂಗ್ ಇಲ್ದಲೇ ನಾವು ಯಾವುದೇ ಕಾರಣಕ್ಕೂ ಅದಕ್ಕೆ ಇಂಜೆಕ್ಟ್ ಮಾಡೋಕೆ ಹೋಗ್ಬಾರ್ದು, ಯಾವುದೇ ಕಾರಣಕ್ಕೂ ಕೂಡ. ಯಾಕೆಂದ್ರೆ ಸರ್ ಅದು ವ್ಯಾಕ್ಸಿನೇಷನ್ಸ್ಗಳೆಲ್ಲ ಒಂದು ಕೋಲ್ಡ್ ಚೇಂಬರ್ ಅಂತ ಇರುತ್ತೆ, ಅದಕ್ಕೆ -3 ಡಿಗ್ರಿಯಿಂದ ಹಿಡಿದು +3 ಡಿಗ್ರಿ ಒಳಗೇನೆ ನಾವು ವ್ಯಾಕ್ಸಿನೇಷನ್ ತಂದು ಮಾಡಬೇಕಾಗ್ತದೆ. ಅದು ಅಕಸ್ಮಾತ್ ಕೋಲ್ಡ್ ಚೇಂಬರ್ ಬ್ರೇಕ್ ಆಗ್ತು ಅಂದರೆ ನಾವು ವ್ಯಾಕ್ಸಿನೇಷನ್ ಮಾಡಿದ್ದು 100% ವರ್ಕ್ ಆಗಲ್ಲ. ಆ ಕಾರಣಕ್ಕೋಸ್ಕರ ಎಲ್ಲರೂ ಕೂಡ ವೆಟರ್ನರಿ ಡಾಕ್ಟರ್ನ ಕನ್ಸಲ್ಟ್ ಮಾಡಿ ವ್ಯಾಕ್ಸಿನೇಷನ್ ಮಾಡಿಸ್ಬೇಕು ಸರ್. ಪ್ರತಿಯೊಂದು ಮಾಡ್ತಾರೆ, ಡಿವಾರ್ಮಿಂಗಿಂದ ಹಿಡಿದು ಮತ್ತು ಎಲ್ಲ ವ್ಯಾಕ್ಸಿನೇಷನ್ ಕೂಡ ವೆಟರ್ನರಿ ಸಿಕ್ಕೇ ಸಿಗುತ್ತೆ. ತಂದು ಎಲ್ಲರೂ ವ್ಯಾಕ್ಸಿನೇಷನ್ ಮಾಡಿಸೋದು ತುಂಬ ಒಳ್ಳೆ ಸರ್. ಅದಕ್ಕೆ ಈ ಬಿಸ್ನೆಸ್ಗೆ ಯಾರು ಬರ್ತಾ ಇದ್ದಾರೆ ಸ್ವಂತವಾಗಿ ಮಾಡುವಂಥ ಕೆಪಾಸಿಟಿ ಇರ್ಬೇಕು ಸರ್. ಈಗ ಏಕೆಂದರೆ ಲೇಬರ್ ಇಟ್ಕೊಂಡು ಮಾಡ್ತೀವಿ ಅನ್ನೋದು ಯಾವುದೇ ಕಾರಣಕ್ಕೂ ಆ ಮೈಂಡ್ ಸೆಟ್ಟಲ್ಲಿ ಇಟ್ಕೊಂಡು ಬಂದರೆ ಈ ಬಿಸ್ನೆಸ್ಸಲ್ಲಿ ನಿಜವಾಗ್ಲೂ ಸರ್ವೈವ್ ಆಗೋದು ತುಂಬ ಕಷ್ಟ ಇದೆ. ಯಾಕೆಂದರೆ ಯಾವುದೇ ಕಾರಣಕ್ಕೂ ಕೂಡ ಒಂದೇ ಸಲ ಲಾರ್ಜ್ ಅಮೌಂಟ್ ಇನ್ವೆಸ್ಟ್ ಮಾಡ್ಬಾರ್ದು ಸರ್. ಇದಕ್ಕೆ ಚಿಕ್ಕ ಅಮೌಂಟ್ ಅಂತ ಇನ್ವೆಸ್ಟ್ ಮಾಡಿ ಲಾರ್ಜ್ ಅಮೌಂಟ್ ತನಕ ರೀಚ್ ಆಗೋಕೆ ಟ್ರೈ ಮಾಡಬೇಕು. ಆಮೇಲೆ ಏನಪ್ಪ ಅಂದ್ರೆ ಒಳ್ಳೆ ಕ್ವಾಲಿಟಿ ಮರಿಗಳನ್ನ ಸಾಕಬೇಕು, ಒಳ್ಳೆ ಕ್ವಾಲಿಟಿ ಮರಿಗಳನ್ನ ತರೋದಕ್ಕೆ ಟ್ರೈ ಮಾಡಬೇಕು. ನಾವು ಚಿಕ್ಕ ಚಿಕ್ಕ ಮರಿಗಳು ತಂದ್ಬಿಟ್ಟು ಸಾಕ್ತೀವಿ ಅಂತಂದ್ರೆ ಇಲ್ಲಿ ಸ್ವಲ್ಪ ಲಾಸ್ ಅನ್ನೋದು ಹಾಗೆ ಆಗುತ್ತೆ. ಆಮೇಲೆ ಫಸ್ಟ್ ಬ್ಯಾಚಲ್ಲಿ ಜಾಸ್ತಿ ಮರಿಗಳನ್ನ ಇನ್ವೆಸ್ಟ್ ಮಾಡೋಕ್ಕೆ ಹೋಗ್ಬಾರ್ದು ಸರ್. ಎಲ್ಲರೂ ಯಾರೇ ಆಗಿರಲಿ ಜಾಸ್ತಿ ಇನ್ವೆಸ್ಟ್ ಮಾಡೋಕೆ ಹೋಗ್ಬಾರ್ದು ಸರ್ ಈ ಫಾರ್ಮಲ್ಲಿ.
ಓಕೆ, ಹಾಂ.
ಸರ್ ನಾವು ಬಂದಿದ್ದು ಸೆಕೆಂಡ್ ಲಾಕ್ಡೌನ್ ಮಾಡಿದ್ದು, ಏಕೆಂದರೆ ಆ ಟೈಮಲ್ಲಿ ಯಾರಿಗೂ ಬಿಸ್ನೆಸ್ ಇರಲಿಲ್ಲ, ಏನೂ ಇರಲಿಲ್ಲ. ಏಕೆಂದರೆ ಎಲ್ಲರೂ ಕೂಡ ಮನೆ ಹತ್ರನೇ ಇದ್ವಿ. ಆ ಟೈಮಲ್ಲಿ ಒಂದು ಸ್ಟಾರ್ಟ್ ಮಾಡ್ಬೇಕಂತ ಹೇಳಿದ್ದು ನಾವು ಮಾಡಿದ್ದು. ಆ ಟೈಮಲ್ಲಿ ನಾವು ಸ್ಟಾರ್ಟ್ ಮಾಡಿದ್ದಕ್ಕೆ ಹೊರತು ಇಲ್ಲಾಂದ್ರೆ ಮಾಡೋದಕ್ಕೆ ಆಗ್ತಿಲ್ಲ. ಕೋವಿಡ್ ಬರೋದ ಕಾರಣಕ್ಕೋಸ್ಕರ ಇದನ್ನು ಫಾರ್ಮ್ನ ನಾವು ಸ್ಟಾರ್ಟ್ ಮಾಡಿದ್ವಿ, ಇಲ್ಲಾಂದ್ರೆ ಯಾವುದೇ ಕಾರಣಕ್ಕೂ ಸ್ಟಾರ್ಟ್ ಮಾಡೋದಕ್ಕೆ ಆಗ್ತಿರಲಿಲ್ಲ. ಸೆಕೆಂಡ್ ಲಾಕ್ಡೌನ್ ಯಾವಾಗ ಸ್ಟಾರ್ಟ್ ಆಯಿತು, ಆಲ್ರೆಡಿ ಫಸ್ಟ್ ಲಾಕ್ಡೌನ್ ಸಫರ್ ಪಟ್ಟಿದ್ವಿ, ಏನೋ ಕೆಲಸ ಇಲ್ದಲೆ. ಸೆಕೆಂಡ್ ಲಾಕ್ಡೌನ್ ಬಂದಾಗ ಇನ್ನೂ ತುಂಬ ಸಫರ್ ಪಟ್ಬಿಟ್ವಿ. ಆ ಕಾರಣಕ್ಕೋಸ್ಕರ ನಾವೇನಾದರೂ ಸರ್ವೈವ್ ಆಗಲೇಬೇಕು ಅನ್ನೋ ಒಂದು ಕಾರಣಕ್ಕೋಸ್ಕರ ಸುಮಾರು ಕಡೆ ಯೂಟ್ಯೂಬ್ಸ್ ಎಲ್ಲ ನೋಡಿದ್ವಿ. ಆ ಟೈಮಲ್ಲಿ ಫ್ರೀ ಇದ್ವಲ್ಲ, ಎಲ್ಲ ಯೂಟ್ಯೂಬರ್ಸ್ ನೋಡಿದ್ವಿ. ನಾವು ಯಾಕೊಂದು ಮಾಡಬಾರ್ದು ಅಂತ ಸ್ಟಾರ್ಟ್ ಮಾಡಿದ್ವಿ ಹೊರತು ನಾವು ತುಂಬ ನಮ್ಮ ಫ್ರೆಂಡ್ಸ್ ಸರ್ಕಲ್ ಎಲ್ಲ ಮಾಡಿದ್ರು ಆಲ್ರೆಡಿ ಅವರು. ಅವ್ರನ್ನೆಲ್ಲ ಕೇಳಿದ್ವಿ, ಇದ್ರಲ್ಲಿ ಯಾವ ರೀತಿ ಮಾಡೋದು, ಹೆಂಗೆ ಮಾಡ್ಬೋದು ಅನ್ನೋದೆಲ್ಲ ನೋಡಿದ್ವಿ. ಈಗ ಮಾಡೋರು ಏನಂದ್ರೆ ಸರ್, ಒಂದೇ ಸಲ ಯೂಟ್ಯೂಬಲ್ಲಿ ನೋಡಿ ಯಾವುದೇ ಕಾರಣಕ್ಕೂ ಮಾಡೋಕೆ ಹೋಗ್ಬಾರ್ದು. ಅಂದರೆ ಅದರಲ್ಲಿ ವಿಚಾರ ತಿಳ್ಕೊಳ್ಳಿ, ಬೇಡ ಅಂತ ಹೇಳೋದಲ್ಲ. ಅವರು ಓನ್ನಾಗಿ ಯಾವತ್ತು ಆ ಫೀಲ್ಡ್ಗೆ ಇಳ್ತಾರೆ ಅವತ್ತೇ ಸರ್ ಗೊತ್ತಾಗೋದು. ಯೂಟ್ಯೂಬಲ್ಲಿ ನಾವು ಹೇಳ್ತೀವಿ ಮಾಡ್ತೀವಿ ಅನ್ನೋಕೆ ಹೋದ್ರೆ ನಿಜ ಆಗಲ್ಲ ಸರ್. ಯಾಕೆಂದರೆ ಯೂಟ್ಯೂಬಲ್ಲಿ ಬರೋದು ಒಂದು 30 ಮಿನಿಟ್ಸ್ ಕಂಟೆಂಟೇ ಹೊರತು ಇಲ್ಲಿ ಮಾಡೋವಂಥದ್ದು ಲೈಫ್ ಲಾಂಗ್ ಕಂಟೆಂಟ್ ಇದು. ಯಾಕೆಂದರೆ ಒಂದೇ ಸಲ ನಾವು ಇನ್ವೆಸ್ಟ್ ಮಾಡಿರ್ತೀವಿ, ಯೂಟ್ಯೂಬಲ್ಲಿ ನೋಡಿ ಸ್ಟಾರ್ಟ್ ಮಾಡೋದಂತೂ ನಿಜವಾಗ್ಲೂ ಆಗಲ್ಲ. ಒಂದ್ಸಲಿ ನಾವು ಇದ್ರೊಳಗೆ ಇಳಿದಾಗ ಬಿಸ್ನೆಸ್ಗೆ ಗೊತ್ತಾಗೋದು ಏನು ಪ್ರಾಫಿಟ್ ಇದೆ, ಏನು ಲಾಸ್ ಇದೆ, ಎಲ್ಲಿ ನಮ್ಗೆ ಏಟ್ ಹೊಡಿತಾ ಇದೆ, ಅವೆಲ್ಲ ಗೊತ್ತಾಗಬೇಕು ಅಂದರೆ ಚಿಕ್ಕದ್ರಿಂದ ಸ್ಟಾರ್ಟ್ ಮಾಡಿ. ಯಾವುದೇ ಕಾರಣಕ್ಕೂ ಕೂಡ ಚಿಕ್ಕದಲ್ಲಿ 50,000 ಮರಿ ತಂದು ಸ್ಟಾರ್ಟ್ ಮಾಡೋ ಟ್ರೈ ಮಾಡ್ರೆ ಸರ್, ಈ ಬಿಸ್ನೆಸ್ಸಲ್ಲಿ ಪಕ್ಕ 100% ರೀಚ್ ಆಗ್ತದೆ ಸರ್ ಇದಕ್ಕೆ.